ನನಗೆ ಕೇಳಿ ನಗಬೇಕಾ ಅಳಬೇಕಾ ಅಂತ ಆಯಿತು. ಆ ರೀತಿ ಕೂಡ ಜನರು ಇರ್ತಾರೆ. ನಾನಿವಾಗ ಒಂದು ಆ ದೊಡ್ಡ ಮಟ್ಟದಲ್ಲಿದ್ದರೆ ನಾನು ಮೀಟ್ ಆಗುವ ಜನರು, ನಾನು ಮಾತಾಡುವ ಜನರು ದೊಡ್ಡ ಮಟ್ಟದಲ್ಲೇ ಇರಬೇಕು ಅಂತ ಅದಕ್ಕೆ ಹೇಳುದು. ಮೂಢರು ಅಂತ ಹೇಳ್ತಾರೆ ಅದಕ್ಕೆ, ಬುದ್ಧಿ ಇಲ್ಲದವರು ಅಂತ. ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನಾನು ಕಾಸರಗೋಡಿಂದ ಬಂದ ನಂತರ ವ್ಲಾಗ್ ಮಾಡಲೇ ಇಲ್ಲ. ಅದರ ನಂತರ ಒಂದೆರಡು ದಿವಸ ನನಗೆ ಹೀಗೆ ಹೊರಗಡೆ ಹೋಗಲಿಕ್ಕಿತ್ತು, ಫಂಕ್ಷನ್ ಇತ್ತು, ಒಂದು ಕೋಲಕ್ಕೆ ಹೋಗಲಿಕ್ಕಿತ್ತು. ಅದರ ನಂತರ ಬೇರೊಂದು ಫಂಕ್ಷನ್ ಇತ್ತು, ಹಾಗಾಗಿ ವ್ಲಾಗ್ ಮಾಡಲಿಲ್ಲ. ಕೋಲದ ವಿಡಿಯೋಸ್ ಎಲ್ಲ ತೆಗೆದಿದ್ದೇನೆ, ಎಡಿಟಿಂಗ್ ಮಾಡಲಿಲ್ಲ. ಹಾಗೆ ಇವಾಗ ನಾನು ಕಿಚನಿಗೆ ಬಂದದ್ದು ಒಂದು ಸಿಂಪಲ್ ಆದ ಆಮ್ಲೆಟ್ ಮಾಡಲಿಕ್ಕೆ. ಕೆಲವರಿಗೆ ಆಮ್ಲೆಟ್ ಎಲ್ಲ ಮಾಡುವಾಗ ಈರುಳ್ಳಿ ಎಲ್ಲ ಕಟ್ ಮಾಡಲಿಕ್ಕೆ ಸ್ವಲ್ಪ ಉದಾಸೀನ ಆಗ್ತದಲ್ವಾ? ನನಗೆ ಕೂಡ ಸ್ವಲ್ಪ ಉದಾಸೀನ ಆಗ್ತಾ ಉಂಟು. ಇವಾಗ ಉದಾಸೀನ ಆಗ್ತದೆ ಅಂತಲ್ವಾ, ಮಕ್ಕಳಿಗೆ ಒಂದು ಸಿಂಪಲ್ ಆಗಿ ಮಾಡಿ ಕೊಡುವ ಅಂತ ಹಾಗೆ ಮಾಡ್ತಾ ಇದ್ದೇನೆ ನಾನು. ಫಸ್ಟಿಗೆ ಗ್ಯಾಸ್ ಆನ್ ಮಾಡ್ತಾ ಇದ್ದೇನೆ. ಅದರ ನಂತರ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದ ನಂತರ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಸಾಕಾಗ್ತದೆ. ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ, ಒಂದೆರಡು ಮೆಣಸು, ಬೇಕಿದ್ದರೆ ಕರಿಬೇವು ಹಾಕ್ಬೋದು. ಇವಾಗ ನಾನು ಹಾಕೋದಿಲ್ಲ, ನೈಟ್ ಆದ ಕಾರಣ ಗಿಡದಿಂದ ಕರಿಬೇವು ತೆಗಿಬಾರ್ದಂತೆ. ಇನ್ನು ಸಾಸಿವೆ ಸಿಡಿದ ನಂತರ ಈ ರೀತಿ ಹಾಕಬೇಕು, ಸಿಂಪಲಾಗಿ ಮಾಡು. ಇದು ನಾನು ಆಲ್ರೆಡಿ ಕಲಸಿಟ್ಟಿದ್ದೇನೆ ಮೊಟ್ಟೆ, ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಉಪ್ಪಿನ ಹುಡಿ ಹಾಕಿದ್ದೇನೆ ಅಷ್ಟೇ. ಸ್ವಲ್ಪ ಹೀಗೆ ಮಾಡುವ. ಇನ್ನು ಗ್ಯಾಸ್ ಕ್ಲೀನ್ ಮಾಡಲಿಲ್ಲ, ಇನ್ನು ನೈಟ್ ಕ್ಲೀನ್ ಮಾಡಬೇಕಷ್ಟೇ. ಗ್ಯಾಸ್ ಅಲ್ಲ, gas stove gas stove clean ಮಾಡಬೇಕಷ್ಟೇ. ಇಲ್ಲದಿದ್ದರೆ ಬೆಳಿಗ್ಗೆ ಕ್ಲೀನ್ ಮಾಡ್ತೇನೆ. ಇವತ್ತು ಸ್ವಲ್ಪ ಉದಾಸೀನ ಆಯಿತು ನನಗೆ. ಇನ್ನು ನಾನು ಟರ್ನ್ ಮಾಡಿ ಹಾಕ್ತೇನೆ, ಟರ್ನ್ ಮಾಡಿ. ಎಸ್, ಈ ರೀತಿ ಮಾಡಿದರೆ ಮಕ್ಕಳಿಗೆ ಖುಷಿ ಆಗ್ತದೆ. ಅವರದ್ದಾಯಿತು. ಇನ್ನು ನನಗೆ ನನಗೆ ಆಮ್ಲೆಟ್, ದೊಡ್ಡ ಆಮ್ಲೆಟ್. ನನಗೆ ಚಿಕ್ಕದೆಲ್ಲ ಇಷ್ಟ ಆಗೋದಿಲ್ಲ, ನನಗೆ ದೊಡ್ಡ ಆಮ್ಲೆಟ್. ನನಗೆ ಮತ್ತು ಚಾರ್ಲಿಗೆ ಒಟ್ಟಿಗೆ ಮಾಡ್ತಾ ಇದ್ದೇನೆ. ಚಾರ್ಲಿಗೆ ಬೇರೆ ಏನಿಲ್ಲ, ಚಾರ್ಲಿಗೆ ಊಟ ಸೇರ್ತಾ ಇಲ್ಲ. ಹಾಗೆ ಚಾರ್ಲಿ ಹೇಗಿದ್ದಾನೆ ಅಂತ ಹೇಗಿದ್ದಾನೆ ಅಂತ ತುಂಬ ಜನರು ಕಮೆಂಟ್ಸ್ ಮಾಡ್ತಾ ಇದ್ರು. ಹುಷಾರಿದ್ದಾನೆ, ಆದರೆ ತುಂಬ ಆ್ಯಕ್ಟಿವ್ ಆಗಿಲ್ಲ ಇವಾಗ ಮೊದಲಿನ ಹಾಗೆ. ಸ್ವಲ್ಪ ದಿನ ಹೋಗ್ಬೋದು. ಇಂಜೆಕ್ಷನ್ ಎಲ್ಲ ಹಾಕಿದ್ರು ಡಾಕ್ಟ್ರ್. ಅದರ ವಿಡಿಯೋ ಹಾಕ್ತೇನೆ ಇದ್ದರೆ, ಮೊನ್ನೆ ತೆಗೆದಿದ್ದೇನೆ, ಇದ್ದರೆ ಇವಾಗ ಆ್ಯಡ್ ಮಾಡ್ತೇನೆ ನಾನು ಅದನ್ನು.
ಹ್ಞೂ ನಾನು ಟೊಮೆಟೊ ಎಲ್ಲ ಕ ಟೊಮೆಟೊ ಮತ್ತು ಈರುಳ್ಳಿ ಕಟ್ ಮಾಡಿದ್ದು ದೊಡ್ಡ ದೊಡ್ಡದಾಯಿತು, ಚಿಕ್ಕದಾಗಿ ಕಟ್ ಮಾಡಬೇಕಿತ್ತು, ಗಡಿಬಿಡಿಯಲ್ಲಿ ಕಟ್ ಮಾಡಿದ್ದು. ತೊಂದರೆ ಇಲ್ಲ, ನನಗೆ ಅಲ್ವಾ. ಆಮ್ಲೆಟ್ ಒಳ್ಳೆ ಫ್ರೈ ಆಗಬೇಕು, ಆವಾಗ ತುಂಬಾ ಟೇಸ್ಟ್ ಅಲ್ಲ ತಿನ್ನಲಿಕ್ಕೆ. ಆಮ್ಲೆಟ್ ಉಲ್ಟಾ ಮಾಡುವಾಗ ಹರಿದ್ರೆ ತುಂಬಾ ಸಿಟ್ಟು ಬರುವುದು. ಇವಾಗ ಇವಾಗ ಗೊತ್ತಿಲ್ಲ ಹೇಗೆ ಆಗ್ತದೆ ಅಂತ ನೋಡಬೇಕು. ಕರೆಕ್ಟಾಗಿ ಬಂದರೆ ಒಳ್ಳೆಯದು. ಹ್ಞೂ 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 ಓ ಮೈ ಗಾಡ್, ಎಸ್. ಇನ್ನು ಊಟ ಮಾಡ್ತೇನೆ ನಾನು. ನನ್ನ ಯಜಮಾನರಿಲ್ಲ, ಅವರೆಲ್ಲಿಗೋ ಕೋಲ ಉಂಟಂತ ಹೋದರು. ನಿನ್ನೆ ನಾನು ಹೋಗಿದ್ದೆ, ನಿನ್ನೆ ಕೋಲಕ್ಕೆ ಹೋಗಿದ್ದೆ ನಾನು, ಇವತ್ತು ಹೋಗಲಿಲ್ಲ. ನಾನು ಊಟ ಮಾಡ್ತೇನೆ. ಚಾರ್ಲಿಯ ಇಂಜೆಕ್ಷನ್ ವಿಡಿಯೋ ಹಾಕ್ತೇನೆ ಇದರಲ್ಲಿ. ಚಾರ್ಲಿಯ ಡಾಕ್ಟ್ರು ಬಂದರು. ನಾವು ಕಾಸರಗೋಡಿಂದ ಬ ಬಂದ್ವಿ ಅಲ್ಲ, ಅದರ ನೆಕ್ಸ್ಟ್ ಡೇ ಬಂದದ್ದು ಡಾಕ್ಟ್ರ್. ಹಾಗೆ ಡಾಕ್ಟ್ರ್ ಹೇಳಿದರು ಆ್ಯಂಟಿಬಯೋಟಿಕ್ ಒಂದು ಕೊಡುವ, ಅದರ ನಂತರ ಬೇರೊಂದು ಯಾವುದೋ ಇಂಜೆಕ್ಷನ್ ಹೇಳಿದರು. ಎರಡು ಇಂಜೆಕ್ಷನ್ ಕೊಡ್ತಾ ಇದ್ದಾರೆ. ಹಾಗೆ ಮತ್ತು ರ್ಯಾಬಿಸ್ ಇಂಜೆಕ್ಷನ್ ಕೂಡ ಕೊಡಲಿಕ್ಕೆ ನಾವು ಹೇಳಿದ್ವಿ. ಡಾಕ್ಟ್ರ್ ಹೇಳಿದ್ದು ಒಂದು ಎರಡು ದಿವಸ ಬಿಟ್ಟ ನಂತರ ಪುನಃ ಬರ್ತೇನೆ, ಆನಂತರ ಕೊಡ್ತೇನೆ ಅಂತ ಹೇಳಿದರು. ಖುಷಿ ನನ್ನ ಕೈಗೆ ಆಯಿಲ್ ಮಸಾಜ್ ಮಾಡ್ತಾ ಇದ್ದಾಳೆ. ನಾನು ಕಡಂಜದ ಎಣ್ಣೆ ತಂದಿದ್ದೆಲ್ಲ ಕಾಸರಗೋಡಿಂದ, ಅದು ಈ ಫಿಂಗರ್ ತುಂಬಾ ನೋವು ನನಗೆ. ಸೆಕೆಂಡ್ ಡೆಲಿವರಿ ಆದ ನಂತರ ಶುರುವಾದ ಒಂದು ನೋವು ಇದು. ನಿನ್ನೆಯ ವ್ಲಾಗ್ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಚಹಾ ಇಡ್ತಾ ಇದ್ದೇನೆ. ಇವತ್ತು ತಿಂಡಿ ಕಲ್ತಪ್ಪ ಕಲ್ತಪ್ಪ ಮಾಡಬೇಕು ಅಂತಿದ್ದೇನೆ ನಾನು. ಹಾಗೆ ಯಜಮಾನರು ಹೊರಗಡೆ ಹೋಗಿದ್ದಾರೆ, ಡ್ಯೂಟಿ ಇದೆ ಅಂತ, ಬೇಗ ಬರ್ತೇನೆ ಅಂತ ಹೇಳಿದ್ದು. ಹೋಗಿ ಬರುವಾಗ ಪದಾರ್ಥಕ್ಕೆ ಏನಾದರೂ ತರ್ತೇನೆ ಅಂತ ಹೇಳಿದ್ದಾರೆ, ನೋಡಬೇಕು ಏನು ತರ್ತಾರೆ ಅಂತ. ಚಹಾ ಇಟ್ಟಾಗುವಾಗ ಚಹಾ ಹಾಳಾಗಿದೆ, ಚಹಾ ಹಾಳಾದಲ್ಲ, ಹಾಲು ಹಾಲು ಹಾಳಾಗಿದೆ. ಇವಾಗ ಸೆಕೆ ಅಲ್ವಾ, ನಿನ್ನೆ ಬಿಸಿ ಮಾಡುವಾಗ ಸ್ವಲ್ಪ ಲೇಟ್ ಆಯಿತು. ಲೇಟ್ ಆದರೂ ಇಲ್ಲದಿದ್ದರೆ ನಾನು ಬೇಗ ಬಿಸಿ ಮಾಡಿ, ಸಂಜೆ ಬಿಸಿ ಮಾಡಿ ಫ್ರಿಜ್ಜಲ್ಲಿ ಇಡ್ತೇನೆ. ನಿನ್ನೆ ನೈಟ್ ಸ್ವಲ್ಪ, ಸಂಜೆ ಸ್ವಲ್ಪ ಬಿಸಿ ಮಾಡುವಾಗ ಲೇಟ್ ಆದ ಕಾರಣ ಫ್ರಿಜ್ಜಲ್ಲಿ ಇಡಲಿಕ್ಕೆ ಆಗಲಿಲ್ಲ, ಬಿಸಿ ಬಿಸಿ ಇತ್ತಲ್ಲ. ಇವತ್ತು ಬೆಳಿಗ್ಗೆ ನೋಡುವ ಹಾಳಾಗಿದೆ. ಯಾವ ಅಷ್ಟು ಸೆಕೆ ಅಲ್ಲ, ಹಾಗೆ ಹಾಳಾಗಿದೆ, ವೇಸ್ಟ್ ಆಯಿತು ಅರ್ಧ ಲೀಟ್ರ್ ಹಾಲು. ಹಾಗೆ ಅವರಿಗೆ ಫೋನ್ ಮಾಡಿ ಹೇಳಿದೆ ಹೊರಗಡೆಯಿಂದ ಒಂದು ಹಾಲು ತಂದಿದ್ದೆ. ಬೆಳಿಗ್ಗೆ ಚಹಾ ಕುಡಿಯೋದಿದ್ರೆ ಆಗೋದಿಲ್ಲ. ಬೇಗ ಒಂದು ಟೀ ಮಾಡುವ, ಟೀ.
ನಾನು ಯಾವಾಗಲೂ ಪ್ಯಾಕೆಟ್ ಹಾಲಲ್ಲ ತರೋದು, ನನ್ನ ಅಕ್ಕನ ಮನೆಯಿಂದ ತರೋದು. ಅದು ಹಾಳಾಯ್ತಲ್ಲ, ಹಾಗೆ ಇನ್ನು ನಾನು ಅಲ್ಲಿಂದ ಸಂಜೆ ತರೋದು. ನಾನು ಬೆಳಿಗ್ಗೆ ಗಿಡಗಳಿಗೆ ಸ್ವಲ್ಪ ನೀರು ಹಾಕ್ಲಿಕ್ಕೆ ಹೋಗುವಾಗ ಪೈಪ್ ಕಟ್ಟಾಗಿ ಎಲ್ಲ ನೀರು ಮೇಲ್ಗಡೆ ಬಿತ್ತು. ಹಾಗಾಗಿ ಡ್ರೆಸ್ ಎಲ್ಲ ಒದ್ದೆ ಆಗಿದೆ. ಕಲ್ತಪ್ಪ ರೆಡಿ ಆಯಿತು. ನನ್ನ ಯಜಮಾನರಿಗೆ ಕಲ್ತಪ್ಪ ಅಂತ ಹೇಳಿದರೆ ತುಂಬ ಇಷ್ಟ, ಹಾಗೆ ನಾನಿವತ್ತು ಕಲ್ತಪ್ಪ ಮಾಡಿದ್ದು. ತಿಂಡಿ ಎಲ್ಲ ಆಯಿತು. ಹಾಗೆ ಲಾಸ್ಟ್ ಟೈಮ್ ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅವರು ಸಿಕ್ಕಿ ಮಾತಾಡಿಸಿ ಈ ರೀತಿ ಹೇಳಿದರು, ನಿಮ್ಮ ಸರಳವಾದ ಮಾತು, ಸರಳವಾದ ಜೀವನ ಶೈಲಿ ನೋಡಿ ನನಗೆ ತುಂಬ ಖುಷಿ ಆಯಿತು. ಹಾಗಾಗಿ ಸ್ಕಿಪ್ ಮಾಡದೆ ಯಾವಾಗಲೂ ನಿಮ್ಮ ವೀಡಿಯೋಸ್ ನಾನು ನೋಡ್ತೇನೆ ಅಂತ. ನನಗೆ ಈ ರೀತಿ ಸರಳವಾಗಿ ಇರೋದಂತ ಹೇಳಿದರೆ ತುಂಬ ಇಷ್ಟ, ಸರಳವಾಗಿ ಮಾತನಾಡೋದು ಅಂತ ಹೇಳಿದರೆ ಕೂಡ ತುಂಬ ಇಷ್ಟ. ನನಗೆ ತುಂಬ ಫಾಶ್ ಆಗಿ ಮಾತಾಡ್ತಾರಲ್ಲ ಅಂಥವರನ್ನು ಇಷ್ಟ ಆಗೋದಿಲ್ಲ, ನಿಜ ಹೇಳ್ತೇನೆ. ನಾನು ಲಾಸ್ಟ್ವರೆಗೆ ಕೂಡ ಇದೇ ರೀತಿ ಇರ್ತೇನೆ. ನನ್ನ ಸ್ವಭಾವ ಮೊದಲೇ ಹೀಗೆಯೇ, ಹುಟ್ಟಿನಿಂದ ನನಗೆ ತಿಳಿದವರೆಗೆ ನನ್ನ ಸ್ವಭಾವ ಹೀಗೆ ಇದೆ, ಎಲ್ಲೂ ಕೂಡ ಚೇಂಜಸ್ ಆಗಲಿಲ್ಲ. ಮದುವೆಗೆ ಮೊದಲು ಕೂಡ ಹೇಗೆ ಇದ್ದೆ ನಾನು, ಮದುವೆ ಆದ ನಂತರ ಕೂಡ ಹೀಗೆ ಇದ್ದೇನೆ. ನನಗೆ ಯಾರಾದರೂ ಮಾತಾಡಿದರೆ ತುಂಬಾ ಮಾತಾಡಬೇಕು. ಪರಿಚಯ ಇಲ್ಲದವರಾದರೂ ಗೊತ್ತ ಅಷ್ಟು ಮಾತಾಡಲಿಕ್ಕೆ ಹೋಗುದಿಲ್ಲ, ಆದರೂ ಕೂಡ ಈಚೆಗೆ ಮಾತಾಡಲಿಕ್ಕೆ ಬಂದರೆ ಎಷ್ಟು ಸಹ ಮಾತಾಡ್ತೇನೆ ನಾನು. ಹಾಗೆ ನಾನೇ ಕೆಲವರನ್ನು ನೋಡಿದ್ದೇನೆ, ಇವತ್ತು ಇದ್ದ ಹಾಗೆ ನಾಳೆ ಇರುವುದಿಲ್ಲ. ಕೆಲವರು ಇವತ್ತು ನೋಡಿ ನೆಗಾಡಿದವರು ನಾಳೆ ನೋಡುವಾಗ ನೆಗಾಡಬೇಕು ಅಂತ ಇಲ್ಲ. ಹಾಗೆ ನನಗೆ ಎಷ್ಟೋ ಸಲ ಅನುಭವ ಆಗಿದೆ. ನಾನೇ ಮನಸ್ಸಿಗೆ ಅಂದ್ಕೊಳ್ತೇನೆ, ಇವ್ರು ಯಾಕೆ ಹೀಗೆ ಅಂತ. ನನಗೆ ಅಂಥ ಸ್ವಭಾವವೇ ಇಲ್ಲ. ನಾನೆಲ್ಲರ ಹತ್ರ ಸಹ ಜಾಸ್ತಿ ನೆಗಾಡ್ತೇನೆ, ಮುಖ ಊದಿಸುವ ಸ್ವಭಾವ ಇಲ್ಲವೇ ಇಲ್ಲ ನನಗೆ. ಹಾಗೆ ಯಾರಾದರೂ ಹಾಗೆ ಮಾಡಿದರೆ ನನಗೆ ತುಂಬಾ ಮನಸ್ಸಲ್ಲಿ ಸಿಟ್ಟು ಬರುವುದು, ಯಾಕೆ ಈ ರೀತಿ ಮಾಡ್ತಾರೆ ಅಂತ. ಕೆಲವರಿಗೊಂದು ಅಭ್ಯಾಸ ಇದೆ, ನಾನು ತುಂಬ ಜನರಲ್ಲಿ ನೋಡಿದ್ದೇನೆ, ಇವತ್ತು ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ, ನಾಳೆ ಅದೇ ವ್ಯಕ್ತಿ ನಮಗೆ ಸಿಗುವಾಗ ಆ ವ್ಯಕ್ತಿ ಮುಖ ಊದಿಸಿಕೊಂಡು ಹೋಗುವ ಹೋಗುದು ಕೂಡ ನಾನು ನೋಡಿದ್ದೇನೆ. ರೀಸನ್ ಏನಿಲ್ಲದಿದ್ದರು ಕೆಲವರೊಂದು ಕ್ಯಾರೆಕ್ಟರ್ ಹಾಗೆ. ನನಗೆ ಅಂಥವರನ್ನು ಕಂಡ್ರೆ ಆಗುದಿಲ್ಲ. ನನಗೆ ನೋಡುವಾಗ ನೆಗಡಬೇಕು, ಮಾತಾಡಬೇಕು, ಇಲ್ಲದಿದ್ದರೆ ಮನಸ್ಸಲ್ಲಿ ಅಂದ್ಕೊಳ್ತೇನೆ ಇವರೇನಪ್ಪ ಹೀಗೆ ಅಂತ. ಹಾಗೆ ಒಂದು ಮಾತಾಡಲಿಕ್ಕೆ ಇವಾಗ ಪರಿಚಯ ಇಲ್ಲದಿದ್ದರು ನೆಗಾಡ್ಬೋದಲ್ವ. ನಾನು ಸಹ ಹಾಗೆ, ನನಗೆ ಪರಿಚಯ ಇಲ್ಲದಿದ್ದರೆ ಸೀದಾ ಹೋಗಿ ಮಾತಾಡೋದಿಲ್ಲ, ಆದರೂ ನೆಗಾಡೋದಕ್ಕೆ ಹಣ ಏನು ಕೊಡೋದು ಬೇಡ ಅಲ್ವಾ. ನನ್ನೊಂದು ಫ್ರೆಂಡ್ ಇದ್ದಾಳೆ, ಇಲ್ಲೆಲ್ಲ ಮ್ಯಾಂಗ್ಳೂರಲ್ಲಿ, ಹೆಸರು ಹೇಳುವುದಿಲ್ಲ. ಅವಳು ಅವಳ ಮನೆಯಲ್ಲಿ ಅವರು ರಿಚ್ ಇದ್ದವರನ್ನು ಮಾತ್ರ ಅಂತೆ ಮನೆಗೆ ಕರೆಯೋದು. ಹಾಗೆ ಸ್ವಲ್ಪ ಮಿಡ್ಲ್ ಕ್ಲಾಸ್ ಇದ್ದವರು ಅಂಥವರನ್ನೆಲ್ಲ ಆ ಮನೆಗೆ ಕರೀಲಿಕ್ಕಿಲ್ಲ ಅಂತೆ. ನನಗೆ ಕೇಳಿ ನಗಬೇಕಾ ಅಳಬೇಕಾ ಅಂತ ಆಯಿತು. ಆ ರೀತಿ ಕೂಡ ಜನರಿರ್ತಾರೆ. ನಾನಿವಾಗೊಂದು ಆ ದೊಡ್ಡ ಮಟ್ಟದಲ್ಲಿದ್ದರೆ ನಾನು ಮೀಟ್ ಆಗುವ ಜನರು, ನಾನು ಮಾತಾಡುವ ಜನರು ದೊಡ್ಡ ಮಟ್ಟದಲ್ಲೇ ಇರಬೇಕು ಅಂತ. ಅದಕ್ಕೆ ಹೇಳುದು ಮೂಢರು ಅಂತ ಹೇಳ್ತಾರೆ, ಅದಕ್ಕೆ ಬುದ್ಧಿ ಇಲ್ಲದವರು ಅಂತ. ನನ್ನ ಪ್ರಕಾರ ಅದು ಬುದ್ಧಿ ಇಲ್ಲದವರು ಆ ರೀತಿ ಮಾಡೋದು, ಬುದ್ಧಿ ಇರುವವರು ಆ ರೀತಿ ಮಾಡೋದಿಲ್ಲ. ನಾನು ಅದಕ್ಕೆ ಅವಳ ಹತ್ರ ಹೇಳಿದೆ, ನಿಮ್ಮ ಮನೆಯಲ್ಲಿರುವವರು ಬುದ್ಧಿ ಇಲ್ಲದವರಾಗಿರ್ಬೋದು, ಅದಕ್ಕೆ ಅವರು ಆ ರೀತಿ ಇದ್ದಾರೆ ಅಂತ.
ನನ್ನೊಬ್ಳು ಕ್ಲಾಸ್ಮೇಟ್ ಅವಳು ಹೇಳಿದಾಳೆ, ಯಾವತ್ತಾದರೂ ಆ ಮಾತು ಹೇಳಿದರೆ ನನ್ನ ಹೆಸರು ಹೇಳಬೇಡ ಅಂತ, ಹಾಗಾಗಿ ಹೇಳ್ತಾ ಇಲ್ಲ. ಹಾಗೆ ಹಾಗೆ ಬುದ್ಧಿ ಇಲ್ಲದವರು ತುಂಬ ಜನರು ಇರ್ತಾರೆ, ಏನು ಮಾಡೋದಲ್ವ, ದೇವರು ಅವರನ್ನು ಹುಟ್ಟಿಸಿದೆ ಅದೇ ರೀತಿ ಆಗಿರ್ಬೋದು, ಬುದ್ಧಿ ಇಲ್ಲದೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಹಾಂ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೂ ಕೆಲಸ ಬಾಕಿ ಇದೆ, ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.